ಹಾಂ, ರಾತ್ರಿ ಬಂದ್ರಾ?
ರಾತ್ರಿ ಬರ್ರಿ ಸರ್,
ಹಾಂ ಹಾಂ, ನೀವು ರಾತ್ರಿನೇ ಬರ್ಬೇಕಲ್ವಾ?
ರಾತ್ರಿ. ಹ್ಞೂ ಸರ್.
ಹ್ಞೂ, ದೂರ ಆಗುತ್ತೆ. ಏನು ಬೆಲೆ ಕಟ್ಟಿದ್ದೀರಾ ಇದು?
ಯಾರು ಅವರು ಅರವತ್ತೆಂಟು ಹೇಳ್ತಾ ಇದ್ದಾರೆ, ಅರವತ್ತೆಂಟು ಹೇಳ್ತಾ ಇದ್ದಾರೆ.
ಅರವತ್ತೆಂಟು ಹೇಳ್ತಿದ್ದಾರಾ? ಹಾಂ ಹಾಂ ಹಾಂ
ನಾವು ಅದನ್ನು ಕೇಳ್ತಾ ಇದ್ದೀವಿ.
ಹಾಂ ಹಾಂ. ಇನ್ನು ವ್ಯಾಪಾರ ಕುದುರಿಲ್ಲ.
ವ್ಯಾಪಾರ ಇನ್ನ ಕುದುರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ.
ನೋಡೋಣ ಸರ್. ಇದರಿಂದ
ಏನೊಂದು ವರ್ಷದ ಮರಿನಾ ಹೆಂಗಿವೆಲ್ಲ?
ಇಲ್ಲ ಸರ್, ವರ್ಷ ಆಗಿಲ್ಲ ಸರ್.
ವರ್ಷನಾಗಿಲ್ಲ. ಓ ಹೋ. ಹ್ಞೂ ಹ್ಞೂ.
ಆ ಕಡೆ ಬಿಚ್ಕ ಸರಿ ಸರ್, ನಮ್ಮದೇ ಸ್ಟೇಟ್ಮೆಂಟ್ ಹಂಗಿರ್ಲಿ, ಆಫ್ ಮಾಡ್ಕೊ. ಹಂಗೆ ಬಿಂಬ್ಸಾಕ್ಬಿಟ್ಟಿದ್ದೀರಲ್ಲ ಸರ್ ಎಕ್ಸ್ಪ್ರೆಸ್ ಜಾತ್ರೆನ.
ಹಾಂ, ಇರಲಿ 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 ಇರಲಿ. ಅದು ಅವು ನಿಮ್ಮವು? ಅವು ಯಾರವು?
ಹೌದು, ಅವ್ರುವೆ
ಹೌದಾ? ಅದೆಷ್ಟು?
ಜಾಸ್ತಿ ಆಗ್ತದೆ.
ಹಾಂ,
ಇಲ್ಲಿ ಇಲ್ಲಿ ಅಲ್ಲಿ ಬಿಚ್ಕೊಡಪ್ಪ, ಇಟ್ಕೊ. ಇದು ಹಿಡ್ಕೊಳ್ಳಿ ಸರ್, ನನ್ನ ಹತ್ರ ಸ್ಟೇಟ್ಮೆಂಟ್ ತಗೊಳ್ಳಿ.
ಆಯ್ತು ಇರಲಿ.
ನನ್ನ ಇದು ಮಾಡ್ಕೊಳ್ಳಿ.
ಹ್ಞೂ ಹ್ಞೂ.
ಯಾವಾಗ ಯಾವಾಗ ಬಂದ್ರಿ, ಏನು ಹೆಂಗೆ, ಬಾ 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 ಹೇಳ್ಕೊಂಬಂದ್ರಿ. ಹ್ಞೂ ಹಾಂ
ಲಕ್ಕಣ್ಣರೇ, ಚೆನ್ನಾಗಿದ್ದೀರಾ?
ಸ್ವಾಮಿ ಚೆನ್ನಾಗಿದ್ದೀನಿ ಸ್ವಾಮಿ.
ಹ್ಞೂ, ಬೆಳಗ್ಗೆ ಬಂದ್ರಾ
ಇಲ್ಲ, ರಾತ್ರಿ ಬಂದು ಕಾಯ್ಕೊಂಡಿದ್ವಿ.
ಅಲ್ವಾ?
ಇವ್ಯಾವ ಕರುಗಳನ್ನ ಸೆಲೆಕ್ಷನ್ ಮಾಡಿದ್ದೀನಿ.
ಹೆಂಗೋ ಜಾತ್ರೆ ಜಾತ್ರೆನ ತುಂಬ ಸಡಗರವಾಗಿ ಮುಗಿಸಿರಿ ನೀವು.
ಹ್ಞೂ ಸ್ವಾಮಿ, ಹ್ಞೂ ಸ್ವಾಮಿ, ಹ್ಞೂ ಸ್ವಾಮಿ.
ಹೆಚ್ಚು ಕ್ರಾಸ್ ಜಾತ್ರೆನ. ಈಗ ಯಾವುದು ಹೊಸಕೋಟೆ ಜಾತ್ರೆ ಇದೆ ಅಂತಲ್ಲಿ, ಉಪ್ಪಾರಳ್ಳಿ ಉಪ್ಪಾರಳ್ಳಿ ಜಾತ್ರೆ ಇದೆ ಅಂತೆ, ನೋಡಿದೆ ನಾನು.
ಹೊಸಕೋಟೆ ಉಪ್ಪರಳ್ಳಿ ಜಾತ್ರೆ ಅಂತಿದೆ, ಈ ಸಾರಿ ಚೆನ್ನಾಗಿ ಮಾಡಿಸ್ತಾರೆ, ಬನ್ನಿ.
ಹೌದಲ್ವಾ? ಹೆಂಗ್ ಹೋಗ್ಬೇಕು ಅಲ್ಲಿ? ಆ ಹೆಚ್ ಕ್ರಾಸಿಂದಾನೆ ಹೋಗ್ಬೇಕಾ?
ಬೇಡ, ಬೆಂಗಳೂರಿಂದ ಬಂದರೂ ಸಾಕು.
ಬೆಂಗಳೂರು ಬರ್ಬೋದು. ಹಾಂ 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 ಹಾಂ
ಬೆಂಗಳೂರು ಹೊಸಕೋಟೆ ಬಂದು ಅಲ್ಲಿ ಬನ್ನಿ. ಆಮೇಲೆ ಏನು ಸರ್ ಅಂತಂದರೆ, ಇಂತಿಂಥ ಕರುಗಳು ತಗೊಂಡು ಹೋಗ್ಬಿಟ್ಟು ನಾನು ಹಳ್ಳಿಕಾರ್ ಬೆಳೆಸಿ ಅಂತ ಸಹ ಅವ್ರು ಇವ್ರಿಗೆ ನಮ್ಮ ಯುವಕರಿಗೆ ಕೊಡ್ತಾ ಇರ್ತೀನಿ.
ಹಾಂ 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 ಹಾಂ.
ಎಲ್ಲ ನಿಮ್ಮ ಪರಿಚಯ ಗೊತ್ತಿರೋದೆ.
ಹೌದು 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 ಹೌದು.
ನಮ್ಮ ರಾಜ್ಯದಲ್ಲಿ ನಾನು ನಿವೃತ್ತನಾದರೂ ಕೂಡ ಅನೇಕ ಜನ ನಾನು ಕೇಳ್ತಾರೆ, ಅದು ಏನೋ ಒಂಥರ ನಂಬಿಕೆ ಇಟ್ಕೊಂಡಿದ್ದಾರೆ.
ಹಾಂ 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 ಹಾಂ. ಇರಲಿ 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 ಇರಲಿ.
ಮೇಲಾಗಿ ಹಳ್ಳಿಕಾರ್ ತಳಿನ ಪ್ರಚಾರಕ್ಕೆ ನೀವು ಇಳಿದಿದ್ದೀರಾ, ನೀವು ನಮ್ಮ ಸ್ಟೇಜೇನೆ.
ಹೌದು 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 ಹೇಳಿ.
<laughs> ಭಾರಿ ಸಂತೋಷ ಆಗ್ತದೆ ಸ್ವಾಮಿ.
ಹಂಗಾಗಿ ಅಲ್ವಾ?
ನೀವು ಕ್ಯಾಮ್ರಾನಲ್ಲಿ ತೋರಿಸ್ತೀರಿ, ನಮ್ಮ ಮುಖ ಎಲ್ಲಾನು ಜನ ಎಲ್ಲ ನೋಡ್ತಾ ಇದ್ದಾರೆ.
ಹಾಂ, ಅಲ್ವಾ ಅಲ್ವಾ ಅಲ್ವಾ?
ಆ ಜನಕ್ಕೆ ನಾನು ನೋಡ್ಬೇಕಂದ್ರೆ ನೀವು ಕ್ಯಾಮ್ರಾ ಮುಖಾಂತರನೇ, ನೀವೇ ಮಾರ್ಗದರ್ಶಕರು ನೋಡಿ ಸರ್.
ಹೌದು ಸರ್, ಹೌದು ಹೌದು ಸರ್. ಈಗ ದೃಶ್ಯ ಮಾಧ್ಯಮ ತುಂಬಾ ಪ್ರಬಲ ಮಾಧ್ಯಮ. ನೀವು ಹೇಳಿದ್ದನ್ನ ಮಾತುಗಳು ಅದೆಲ್ಲೆಲ್ಲೋ ಹೋಗ್ತಾ ಇವತ್ತು ಅಲ್ವಾ?
ಹೌದು ಸರ್, ಹೌದು ಸರ್.
ಹಂಗಾಗಿ ಹಂಗಾಗಿ ಆಗ್ಲಿ ಆಗ್ಲಿ ಲಕ್ಕಣ್ಣರೇ.
ನೋಡಿ ಸರ್, ಇವಾಗ ಮೊನ್ನೆ ಹೇಳಿದ್ದೀನಿ, ಮುತ್ಕೊಳ್ಳೋಕ್ಕೆ ಕಷ್ಟ, ಎತ್ಕೊಳ್ಳೋಕೆ ಸುಲಭ ಇದೆ.
ಹಾಂ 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 ಹಾಂ. ಹೌದು ಹೌದು ಹೌದು.
ಎತ್ತು ಮನೆ ಹತ್ರ ಕಟ್ಟಲ್ಲ ಸರ್, ಮುತ್ತನ್ನು ತಗೊಂಡೋಗಿ ಮಡಿಕೆಯಲ್ಲಿ ಇಟ್ಕೊತಾರೆ ಸರ್.
ಹಾಂ ಹಾಂ. ಇರಲಿ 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 ಸರ್, ಇರಲಿ.
ಹಾಂ, ಇವತ್ತು ಯುವ ಪೀಳಿಗೆಗೆ ನಾನು ಹೇಳ್ತಾ ಇರೋದಿಷ್ಟೇ, ನೀವು ಕೊಂಡ್ಕೊಳ್ಳಿ, ಉದ್ಧಾರ ಆಗ್ರಿ, ಸಿರಿವಂತರಾಗ್ರಿ ಅಂತ.
ಹೌದು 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 ಹೌದು.
ಹೆಣ್ಣು ಮಕ್ಳಿಗೆ ಹೇಳ್ತಾ ಇದ್ದೀನಿ, ಅಮ್ಮ ನೀವು ಗಂಜಲ ಮುಟ್ಕೊಳ್ಳಿ, ನೀವು ಸಗಣಿ ಮುಚ್ಕೊಳ್ರ ಮುಟ್ಕೊಳ್ರಮ್ಮ, ಮಂಗಳ ಕಾರ್ಯದಲ್ಲಿ ನಿಮ್ಗೆ ಶುಭ ಆಗ್ತದೆ ಅಂತ ಎಲ್ಲ ಮುಂದೆ ಬರ್ತಾ ಇದ್ದಾರೆ ಸರ್.
ಹಾಂ. ಹ್ಞೂ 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 ಹ್ಞೂ.
ಇನ್ನೊಂದು, ಯಾರ್ಯಾರು ಅಡ್ಲಿ ಹಳ್ಳಿಕಾರ್ ಕಟ್ತಾರೆ ಅವ್ರಿಗೆ ನನ್ನ ಪಾದಾಭಿ ವಂದನೆಗಳು ಸ್ವಾಮಿ.
ಆಗಲಿ ಆಗಲಿ ಸರ್, ಆಗಲಿ. ಹಾಂ ಹಾಂ ಹಾಂ. ಆಯ್ತು ಸರ್, ಒಳ್ಳೇದಾಗ್ಲಿ ಸರ್.
ಅದರಿಂದ ನಿಮಗೂ ಅಷ್ಟೇ ಸರ್, ನೀವು ಪ್ರಚಾರ ಮಾಡ್ತಾ ಇದ್ದೀರಿ, ನಿಮಗೂ ಬಹುಕೋಟಿ ವಂದನೆಗಳು ಸ್ವಾಮಿ.
ಹಾಂ ಹ್ಞೂ ಹೌದು ಹೌದು, ಆಯ್ತು ಸರ್, ಆಯ್ತು ಸರ್, ಆಯ್ತು ಸರ್.
ಈ ಥರ ಇದೆ.
ತುಂಬ ತುಂಬ ಧನ್ಯವಾದಗಳು ಸರ್.
ನನ್ನ ನಂಬರು.
ಹಳ್ಳಿಕಾರನ್ನ ಹಳ್ಳಿಕಾರನ್ನ ಉಳಿಸಿ ಬೆಳೆಸಿ ಜಾಗೃತಿ ಮಾಡಿಸಿ.
ಹ್ಞೂ ಸ್ವಾಮಿ,
ಇದು ಪರಂಪರೆಯಿಂದ ಬಂದಿರುವಂಥ ತಳಿ ಇದು.
ಹ್ಞೂ ಸರ್,
ವ್ಯವಸಾಯಕ್ಕೆ ಯಾವತ್ತೂ ಆಯಾಸ ಪಡಲ್ಲ. ನೀವು ಅದನ್ನ ಮಾಡ್ತೀರಾ, ನಿಮ್ಮ ಕೈಲಿ ಶಕ್ತಿ ಇದೆ ನಿಮಗೆ ಅಲ್ವಾ, ನಿಮ್ಮ ಸಾಮರ್ಥ್ಯ ಇದೆ.
ಹೌದು ಸರ್,
ಒಂದು ಒಂದು ಹಳ್ಳಿಕಾರ ಕೇಂದ್ರ ಮಾಡಿ ಹಳ್ಳಿಕಾರ ಬಗ್ಗೆ ಒಂದು ಜಾಗೃತಿ ಮೂಡಿಸಿ ಅಲ್ವಾ.
ಹೌದು ಸರ್,
ಈಗ ಇತ್ತೀಚೆಗೆ ಜಾಸ್ತಿ ಒಂದು ಜಾಗೃತಿ ಮತ್ತು ಅರಿವು ಬಂದಿದೆ ಈಗ ಅಲ್ವಾ, ಬಂದಿದೆ.
ಆಗಿ ಬಂದಿದೆ ಸರ್.
ಹರಿಗ ಹಳ್ಳಿಕಾರನ ಕಟ್ಕೋಬೇಕು, ಮನೆ ಮುಂದೆ ಇಟ್ಕೋಬೇಕು ಅಂತೇಳಿ.
ನಮಗಿಂತನೂ ನೋಡಿ ಸರ್, ನಾನು ಮಾದರಿ ಆಗ್ತಾ ಇದ್ದೀನಿ, ನಾನು ಕಟ್ಕೊಂಡು ಇನ್ನೊಬ್ರು ತೋರಿಸ್ತಾ ಇದ್ದೀನಿ ಸ್ವಾಮಿ.
ಹೌದೌದು, ಖಂಡಿತ ಖಂಡಿತ ಗೊತ್ತಾಗುತ್ತೆ ನಮಗದು, ಗೊತ್ತಾಗುತ್ತೆ.
ಹಾಂ, ಅದರಿಂದ ನೋಡಿ ಸರ್,
ಇನ್ನೂ ಹೆಚ್ಚು ಹೆಚ್ಚಾಗಿ ಮಾಡಿ ಹಳ್ಳಿಕಾರನ್ನ ಉಳಿಸಿ ಲಕ್ಕಣ್ಣವ್ರೆ. ನಿಮ್ಮ ಫೋನ್ ನಂಬರ್ ಕೊಡಿ.
ನಮ್ಮದು double nine double zero three zero one nine seven six.
ಹ್ಞೂ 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 ಹಾಂ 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 ನಿಮ್ಗೆಲ್ಲರಿಗೂ ಪರಿಚಯ ಆಗಿದ್ದೀರಿ ಬಿಡಿ ನೀವು, ಎಲ್ಲ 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 ಪರಿಚಯ ಆಗಿದ್ದೀರಾ.
ನಮ್ಮದು ಚಿಂತಾಮಣಿ ತಾಲೂಕು ಸಂತೆಕಲ್ಲಹಳ್ಳಿ. ನಿಮಗೆ ಎಲ್ಲ ಪರಿಚಯ ಆಗಿದ್ದೀನಿ.
ಮೊನ್ನೆ ಅಂತೂ ಇನ್ನೂ ಚೆನ್ನಾಗಿ ಪರಿಚಯ ಆಗ್ಬಿಟ್ರಿ ಆ ಜಾತ್ರೆ ಸಂದರ್ಭದಲ್ಲಿ.
ಹೌದು ಸರ್, ಎಲ್ಲ ಜಾತ್ರೆಗಳು ನಾನು ನೋಡಿಬಿಟ್ಟಿದ್ದೀನಿ.
ಹಾಂ ಹಾಂ
ನೀವು ಘಾಟಿ ಜಾತ್ರೆಗೆ ಬನ್ನಿ, ಅಲ್ಲಿನೂ ನಿಮಗೆ ಒಳ್ಳೆ ಕಾರ್ಯಕ್ರಮ ಕೊಡ್ತೀವಿ.
ಬರ್ತೀನಿ ಬರ್ತೀವಿ ಬರ್ತೀನಿ, ಖಂಡಿತ ಖಂಡಿತ.
ಏನೋ ನಾವು ನಿಮ್ಮ ಹಳ್ಳಿಲಿ ಸೇವೆ ಮಾಡ್ತೀವಿ ಸ್ವಾಮಿ, ಅತಿಥಿಗಳು.
ಹ್ಞೂ ಇರಲಿ ಸರ್, ಇರಲಿ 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 ಇರಲಿ.
ಅದರಿಂದ ನೋಡಿ ಸರ್,
ಯಾವಾಗ ಯಾವಾಗ ಘಾಟಿ ಜಾತ್ರೆ ಯಾವಾಗ?
ಇಪ್ಪತ್ತನೇ ತಾರೀಕು ಸರ್.
ಇಪ್ಪತ್ತು. ಹಂಗಾರೆ ನಾವು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಬರ್ಬೋದಲ್ವಾ? ಹಾಂ ಹಾಂ ಸರಿ ಸರಿ, ಹಂಗೆ ಮಾಡಿ ಹಂಗೆ ಮಾಡಿ ಹಂಗೆ.
ಬೇಡ, ನಾನು ಹೇಳ್ತೀನಿ, ಫೋನ್ ಮಾಡ್ತೀನಿ, ಬನ್ನಿ ಬನ್ನಿ ಸರ್.
ಹಾಂ ಆಯ್ತು ಸರ್, ಆಯ್ತು ಸರ್, ಒಳ್ಳೇದಾಗಲಿ ಸರ್.
ವಂದನೆಗಳು ಸರ್, ಧನ್ಯವಾದಗಳು ಸರ್.
ಹಳ್ಳಿ ಹಳ್ಳಿಕಾರ ತಳಿನ ಉಳಿಸಿ ಬೆಳೆಸಿ ಬೆಳೆಸಿ.
ಬೆಳೆಸ್ತಾ ಇದ್ದೀವಿ, ಬೆಳೆಸ್ತೀವಿ ಸರ್.
ಹಾಂ
ಉಪ್ಪರಳ್ಳಿ ಹದಿನೆಂಟಕ್ಕೆ.
ಹಾಂ ಹಾಂ ಬರ್ತೀವಿ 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 ಲಕ್ಕಣ್ಣವ್ರೆ. ನೋಡ್ರಿ ನಿಮ್ಮವ ಏನು ಬೆಲೆ ಕಟ್ಟಿದ್ದೀರಾ?
ಒಂದು ಇಪ್ಪತ್ತು ಹೇಳ್ತಾ ಇದ್ದೀನಿ.
ಒಂದು ಲಕ್ಷದ ಇಪ್ಪತ್ತು ಸಾವಿರ. ಅಲ್ಲೋ ಓ ಪರವಾಗಿಲ್ಲ ಹಂಗಾರೆ.
ಅಲ್ಲ ಆಗಿಲ್ಲ,
ಏನು ಎರಡು ವರ್ಷ ಎರಡು ವರ್ಷ ಇಟ್ಕೋಬೋದಾ? ಹ್ಞೂ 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 ಹಳ್ಳಿಕಾರ ಅಲ್ವಾ?
ಎರಡು ವರ್ಷ ಆಗಿಲ್ಲ ಅವು.
ಹ್ಞೂ ಗೌಡ್ರೆ, ಈಗ ಒಂದು ದನದ ಆಯಸ್ಸು ಎಷ್ಟು ವರ್ಷ?
ಅದು ನಮಗೆ ಗೊತ್ತಿಲ್ಲ, ಏನೋ ಒಂದು ಇಪ್ಪತ್ತು ವರ್ಷ ಇರ್ಬೇಕೇನಪ್ಪ, ಇಪ್ಪತ್ತು ವರ್ಷ.
ಆ ಆ ಇಪ್ಪತ್ತು ವರ್ಷ. ಹಾಂ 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 ಅಷ್ಟೇ ಅಂತೀರಾ? ಹಾಂ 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 ಅಷ್ಟಲ್ವಾ? ಸುಮಾರು ಇಪ್ಪತ್ತೈದು ಅಂದರು, ಇಪ್ಪತ್ತೈದು ಅಂದರು, ಕೆಲವು ಜನ ಮೂವತ್ತಂದರು. ಹ್ಞೂ ಹ್ಞೂ ಯಾವ ಯಜಮಾನ್ರೆ?
ಒಂದು ಅಗರ್ಕೆರೆ.
ಹಾಂ, ಇಲ್ಲೇನಾ?
ಹ್ಞೂ, ಪಕ್ಕ ಇಲ್ಲಿ ಒಂದು ಇಪ್ಪತ್ತು ಕಿಲೋಮೀಟ್ರು.
Turuvekere taluk, ನಾಗಮಂಗಲನ?
ಪಕ್ಕ ಕುಣಿಗಲ್ ತಾಲೂಕು.
ಕುಣಿಗಲ್ ತಾಲೂಕು, ತುಮಕೂರು ಜಿಲ್ಲೆ. ಫೋನ್ ನಂಬರ್ ಇದೆಯಾ?
ಐತೆ.
ಕೊಡಿ.
ಒಂಬತ್ತು ಆರು ಆರು ಮೂರು ಒಂದು ಎಂಟು ಒಂದು ಎಂಟು ಆರು ಮೂರು.
ಒಂಬತ್ತು ಆರು ಆರು ಮೂರು ಒಂದು ಎಂಟು ಒಂದು ಎಂಟು ಆರು ಮೂರು. ನಿಮ್ಮ ಹೆಸರು?
ಸದಾಶಿವ.
ಸದಾಶಿವ. ಮನೆ ಮುಂದೆ ಇರ್ತಾವಲ್ವಾ?
ಹಾಂ,
ಮನೆ ಮುಂದೆ ಇರ್ತಾವಲ್ವಾ? ಸರಿ, ಫೋನ್ ಮಾಡ್ತಾರೆ ಯಾರು ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡ್ತಾರೆ. ಹಾಂ,
ಆಯ್ತು.
ಓಹ್, ಆರಾಮ?
ಆರಾಮ.
ಏನು ಗಂಡಸಿಗೆ ಬಂದ್ಬಿಟ್ಟಿದ್ರಿ ಹೋದ್ವಾರ?
ವಾರ ಇರ್ತೀವಿ ನಾವೆಲ್ಲ.
ಹೌದಾ? ಹಾಂ, ತಗೊಂಡ್ರಾ?
ಒಂದ್ ಎರಡು ಜೊತೆ ತಗೊಂಡು.
ತಗೊಂಡ್ರ. ಆಮೇಲೆ ಏನು ಬೆಲೆ ಕಟ್ಟಿದ್ರಿ ಇದು?
ಒಂದು ಹತ್ತು, ಒಂದು ಹದಿನೈದು,
ಒಂದು ಹತ್ತ, ಅದು ಒಂದು ಹದಿನೈದು, ಇವು
ಇವು ಎಂಬತ್ತೈದು.
ಎಂಬತ್ತೈದು. ಎಲ್ಲ ಹೊರಗಡೆ ಅಲ್ವಾ?
ಹ್ಮ್
ಏನು ಹುಡುಗ ಕಾಲೇಜಿಗೆ ಹೋಗಿದ್ದಾನ?
ಇಲ್ಲ, ಅಲ್ಲಿ ಅಲ್ಲಿ ಗಾಡಿಯಲ್ಲಿದ್ದ ಎತ್ಬಿಟ್ಟ
ಇದಾನ? ಹ್ಞೂ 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 ಹ್ಞೂ.
ಅವನ್ ಬರೋ ಒಂದೊಂದು ಜೊತೆ ತೆಗೀರಿ.
ಹಾಂ,
ಬರೋ ಬರೋ ದೇವಸ್ಥಾನ ಅಲ್ಲಿ ಅಲ್ಲಿ ಬರ್ತಾವ.
ಇದೆಷ್ಟು?
ಒಂದು ಇಪ್ಪತ್ತು.
ಒಂದು ಇಪ್ಪತ್ತು.
ಅಲ್ಲಿ ಹಾಕಿಲ್ಲ ಕರ.
ಓ, ನಾಲ್ಕು ಜೊತೆ ತಂದಿದ್ದೀರ ಹಂಗಾರೆ. ಹಾಂ, ಹ್ಞೂ. ಇನ್ನು ಇನ್ನೂ ಅಲ್ಲ ಹಾಕಿಲ್ವಾ?
ಹಾಂ, ಅಲ್ಲಿ ಹಾಕಿ.
ಅಬ್ಬ, ಒಳ್ಳೆ ಬೆಳವಣಿಗೆ ಇದು. ಹಾಂ
ಬೆಳೆ ಟವಲ್ನರ ಓನರ್.
ಹಾಂ ಹಾಂ, ಒಳ್ಳೆ ಬೆಳವಣಿಗೆ ಸರ್. ಇನ್ನೂ ಹಲ್ಲ ಹಾಕಿಲ್ಲ ಇದು. ಹ್ಞೂ, ಬಂದೆ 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 ಲೆಕ್ಕಣ್ಣರೇ, ಒಂದು ನಿಮಿಷ.
ಮೊಬೈಲು ಮಾತಾಡೋದು. ಇವೇನು ಕರ್ನಾಟಕ ನಮ್ಮ ದೇಶನೇ
ಹ್ಞೂ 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 ಹ್ಞೂ. ಹೋಗ್ಬೋದಲ್ವಾ?
ಬರ್ರಿ ಬರ್ರಿ.
ವೀಕ್ಷಕರೇ, ಹಳ್ಳಿಕಾರ್ ತಳಿಯ ಚೆಹರೆ ನೋಡಿ. ಆ ನೀಟವಾದ ಕಾಲು, ರೂಪಾಯಿ ಬಣ್ಣ. ಹಳ್ಳಿಕಾರ್ ತಳಿ ತುಂಬ ವಿಶೇಷವಾದ ತಳಿ, ಪರಂಪರೆಯಿಂದ ಬಂದಿರುವಂಥ ತಳಿ ಇದು. ವ್ಯವಸಾಯಕ್ಕೆ ಯಾವತ್ತೂ ಆಯಾಸ ಪಡಲ್ಲ. ರೈತರ ಬೆನ್ನೆಲುಬು, ರೈತರ ಜೀವನಾಡಿ. ನಾವು ಈ ಹಳ್ಳಿಕಾರ್ ತಳಿಯನ್ನು ನಾವು ಉಳಿಸ್ಕೋಬೇಕು. ಮುಂದಿನ ಪೀಳಿಗೆ
ಮಹಾರಾಜರೇ ಬಿರುದು ಕೊಟ್ಟಿರಂತ ಇದು ಸ್ವಾಮಿ ತಳಿಗಳು ಸ್ವಾಮಿ ಇವೆಲ್ಲ.
ಒಂದಿನ ಮುಂದಿನ ಪೀಳಿಗೆಗೆ ನಾವೆಲ್ಲ ಜೋಪಾನಾಗಿ ಇಟ್ಕೋಬೇಕು.
ಹೌದು ಸರ್,
ಯಾಕೆಂದರೆ ಹಳ್ಳಿಕಾರ್ ತಳಿ ಕಡಿಮೆ ಆಗ್ತಾ ಇರೋ ಸಂದರ್ಭದಲ್ಲಿ ನಾವೆಲ್ಲ ಮುಂದಿನ ಪೀಳಿಗೆಗೆ ನಾವು ಮಾದರಿಯಾಗಿ ಈ ತಳಿಯನ್ನು ನಾವು ರಕ್ಷಣೆ ಮಾಡ್ಕೋಬೇಕು.
ಹೌದು ಸ್ವಾಮಿ.
ಇದು ಎಲ್ಲರ ಜವಾಬ್ದಾರಿ. ಸ್ನೇಹಿತರೆ, ಜೋಡಗಟ್ಟೆ ಸಂತೆ ಪ್ರತಿ ಭಾನುವಾರ.
ಮಹಾರಾಜರೇ ಬಿರುದು ಕೊಡ್ತಿದ್ರೆ, ಮಹಾರಾಜರೇ ಬಿರುದು ಕೊಡ್ತಿದ್ರೆ, ಮಹಾರಾಜರೇ ಬಿರುದು ಕೊಟ್ಟಿದ್ದು ಹಳ್ಳಿಕಾರು.
ಹಾಂ, ಹೌದಾ? ಹಾಂ ಹಾಂ, ಹೌದಾ? ಹಾಂ.
ಸ್ವಾಮಿ.